ಆತ್ಮೀಯರೇ, ಗೌರಿ ಹಬ್ಬದ ಪ್ರಯುಕ್ತ ಹಾಗೆ ಬಟ್ಟೆ ತೊಗೊಳ್ಳೋಣ ಅಂತ ಬಂದೆ. ನನಗೆ ಭಾಳ ಖುಷಿ ಆಯಿತು. ನಿಜವಾಗ್ಲೂ ಈ ಜೀನ್ಸ್ ಪ್ಯಾಂಟ್ ಎಲ್ಲ ಮುನ್ನೂರೈವತ್ತು ರೂಪಾಯಿಗೆ ನಮ್ಮ ಕೆ ಆರ್ ಪೇಟೆಯಲ್ಲಿ ಸಿಗ್ತಾ ಇದೆ ಅಂದರೆ ಅದು ಭಾಳ ಸಂತೋಷನೇ. ನಾನು ಯಾವುದೇ ಇದು ಪ್ರಮೋಟ್ ಮಾಡೋ ಉದ್ದೇಶದಿಂದ ಮಾಡ್ತಾ ಇಲ್ಲ. ಇವತ್ತು ನಮ್ಮ ಹಳ್ಳಿ ಜನ, ಆ, ಬಡ ರೈತರು ಮಕ್ಳುಗಳು ಇವತ್ತೆಲ್ಲೋ ಒಂದು ಕಡೆ ಬಟ್ಟೆ ತೊಗೋಬೇಕಂದ್ರೆ, ಹೊಲಿಸ್ಬೇಕಂದ್ರೆ ಪಾಪ ಇವತ್ತು ಬಿಡಿ ಗಾರ್ಮೆಂಟ್ಸ್ಗಳು ಬಂದಮೇಲೆ ರೈತರ ಕ ನಮ್ಮ ಟೈಲರ್ಗಳ ಕಷ್ಟ ಅಷ್ಟಿಷ್ಟಲ್ಲ. ನಂಗೆ ಭಾಳ ಖುಷಿ ಆಯಿತು. ತುಂಬ ಐನೂರು ರೂಪಾಯಿಗೆ ಒಂದು ಜೀನ್ಸ್ ಪ್ಯಾಂಟ್ಗಳನ್ನ ಕೊಡ್ತಾ ಇದ್ದಾರೆ ಅಂದರೆ ಭಾಳ ಸಂತೋಷ. ಆ, ನಿಮ್ಮ ಅಂಗಡಿಯ ಪೂರ್ಣ ಹೆಸರಿನಪ್ಪ? ಪ್ರೇಮ್ ಗಾರ್ಮೆಂಟ್ಸ್ ಅಂತ K S R T C bus stand ಪಕ್ಕನೇ ಇದೆ. ನಾನು ಇದನ್ನು ಪ್ರಮೋಟ್ ಮಾಡೋ ಉದ್ದೇಶಕ್ಕಿಂತ ಇದರ ಒಂದು ಅನುಕೂಲವನ್ನು ನಮ್ಮ ಹಳ್ಳಿ ಮಕ್ಕಳು ಪಡೀಲಿ ಅನ್ನೋದು ಅಷ್ಟೇ. ನಾನು ಕೂಡ ದುಡ್ಡು ಕೊಟ್ಟೆ ತೊಗೊಳ್ತಾ ಇದ್ದೀನಿ. ಆದರೆ ಶರ್ಟ್ಗಳೆಲ್ಲ ಮುನ್ನೂರು ಮುನ್ನೂರೈವತ್ತು ರೂಪಾಯಿಗೆ, ಜೊತೆಗೆ ಸಾವಿರಕ್ಕೆ ಐದು ಆರು ಏಳು ಕೊಡ್ತಕ್ಕಂಥದ್ದು ಕೂಡ ಇಲ್ಲಿ ಆ, ಮುಂದಿನ ವಾರದಿಂದ ಶುರುವಾಗ್ತಾ ಇದೆ. ನಂಗೆ ಭಾಳ ಸಂತೋಷ ಆಯಿತು. ಒಳ್ಳೆ ಕ್ಲಾರಿಟಿ, ಒಳ್ಳೆ ಕ್ವಾಲಿಟಿ ಇದೆ. ಕಾಟನ್ ಬಟ್ಟೆಗಳು ಕೂಡ ನಮ್ಗೆ ಸಿಗ್ತಾ ಇದೆ. ನಿಜವಾಗ್ಲೂ ಭಾಳ ಸಂತೋಷ. ಒಂದು ಕಡೆ ನಾವೆಲ್ಲ ಈಗ ಬೆಂಗಳೂರು ರೇಟು ನಮ್ಮ ತಾಲೂಕು ಮಟ್ಟದಲ್ಲಿ ಸಿಗ್ತಾ ಇದೆ ಅಂದರೆ ಅದು ತುಂಬ ಸಂತೋಷಕರವಾದ ವಿಚಾರ. ನಾನು ತಗೊಳ್ಳಿ ಅಂತ ಹೇಳೋದಕ್ಕಿಂತ ಒಮ್ಮೆ ಪರೀಕ್ಷೆ ಮಾಡ್ಕೊಳ್ಳಿ, ಬನ್ನಿ ನೋಡಿ. ನಾನಿದು ಯಾವುದೇ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಯಾವುದೇ ಪ್ರಮೋಟ್ ಮಾ ಪ್ರಮೋಟ್ ಮಾಡೋ ಉದ್ದೇಶ ಅಲ್ಲ. ನಮ್ಮ ಹಳ್ಳಿ ಜನರು ಒಂದಷ್ಟು ಕಡಿಮೆ ರೇಟಲ್ಲಿ ಸಿಗೋದು ಎಲ್ಲಿ ಅನ್ನೋದನ್ನು ತೋರಿಸೋ ಅನ್ನೋ ಒಂದು ಸಣ್ಣ ಪ್ರಯತ್ನ ಬಿಟ್ಟರೆ ಬೇರೆ ಯಾವುದೇ ಸ್ವಾರ್ಥವಿಲ್ಲದೆ ನಿಮಗೆ ಈ ಒಂದು ಬಟ್ಟೆಗಳನ್ನ ಆ, ಹೇಳ್ತಾ ಇದ್ದೀನಿ. ನೋಡಿ, ಈ ಮೂರು ಶರ್ಟಿಂದ ಸಾವಿರ ರೂಪಾಯಿ ಕೊಟ್ಟಿದ್ದೇನೆ. ಜೀನ್ಸ್ ಪ ಶರ್ಟ್ಸ್ ಕೂಡ ಸೇರಿ ಎರಡು ಜೀನ್ಸ್ ಪ್ಯಾಂಟ್ಗಳಿಗೆ ನಾನೆಲ್ಲ ಬೆಂಗಳೂರಿನಲ್ಲಿ ಮೈಸೂರಲ್ಲಿ ತೊಗೋಬೇಕಾದಾಗ ಎಂಟುನೂರು ಒಂಬೈನೂರು ಸಾವಿರ ರೂಪಾಯಿಗೆ ಜೀನ್ಸ್ ಪ್ಯಾಂಟ್ ತೊಗೊಳ್ತಾ ಇದ್ದೆ. ಸೇಮ್ ಇದೇ ಥರದ ಕ್ವಾಲಿಟಿಗಳೇ ಇರ್ತಾಯಿತ್ತು. ನಂಗೆ ಭಾಳ ಖುಷಿ ಅನ್ನಿಸ್ತು ಇವತ್ತು ಅದಕ್ಕೆ ಅರ್ಧ ರೇಟಲ್ಲಿ ನಮಗೆ ಐನೂರು ಐನೂರು ರೂಪಾಯಲ್ಲಿ ಅದ್ಭುತವಾದ ಒಳ್ಳೆಯ ಜೀನ್ಸ್ ಪ್ಯಾಂಟ್ ಸಿಗ್ತಾ ಇದೆ ಅಂತ. ಧನ್ಯವಾದಗಳು, ನಮಸ್ಕಾರ ಆತ್ಮೀಯರೇ.